Hey guys, welcome welcome back to my YouTube channel. ನೀವು ಏನೇನು ಚಾನಲ್ಗೆ ಫಸ್ಟ್ ಟೈಮ್ ಅಂದರೆ please do like, share, subscribe. And ಇದು ನಮ್ಮ ಮನೆ ಮುಂದೆ ಮೂರು ಮರ ಇದೆ. ಫಸ್ಟ್ ಬಂದುಬಿಟ್ಟು ಸಂಪಿಗೆ ಮರ ಆಗಲೇ ತೋರಿಸಿದ್ದು, ಆ್ಯಂಡ್ ಇದು ಮಾವಿನ ಮರ, ಆ್ಯಂಡ್ ಇದು ಹಲಸಿನ ಮರ. ನಮ್ಮ ಡ್ಯಾಡಿಗೆ ಒಂದು ಒಳ್ಳೆ ಅಭ್ಯಾಸ ಅಂತಂದರೆ, ಅವ್ರು ಎಲ್ಲೇ ಮನೆಯಲ್ಲಿ ಯಾವುದೇ ಮನೇಲಿದ್ದರೂ ಮನೆ ಮುಂದೆ ಕೂಡ ಮನೆ ಮುಂದೆ ಮರಗಳನ್ನ ನೆಡೋ ಅಂಥ ಅಭ್ಯಾಸ. ಸೊ ಈ ಮನೆ ನಾವು ಈ ಮನೆಗೆ ಬಂದು ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಯರ್ಸ್ ಆಯಿತು, ಟು ತೌಸಂಡ್ ಏಯ್ಟೀನಲ್ಲಿ. ಸೊ ಫೈನಲಿ ಎಲ್ಲ ಗಿಡಗಳು ಫಲ ಬಿಟ್ಟಿದೆ, ಬಟ್ ಮಾವಿನ ಮಾವಿನ ಮರ ಇನ್ನೂ ಫಲ ಬಿಟ್ಟಿಲ್ಲ. ಇದು ಹಲಸಿನ ಮರ. ಆ್ಯಂಡ್ ಇದು ಬೆಳಗಿನ ರುಟೀನ್. ಸೊ ಇದು ನೆಲ್ಲಿಕಾಯ್ದು ಕ್ಯೂಬ್ಸು, ನೆಲ್ಲಿಕಾಯಿಗೆ ಶುಂಠಿ ಮತ್ತು ಸ್ವಲ್ಪ ಇದೆಲ್ಲ ಹಾಕಿ ಗಿಡಮೂಲಿಕೆಗಳೆಲ್ಲ ಹಾಕಿ ನಮ್ಮ ಮಮ್ಮಿ ಕ್ಯೂಬ್ಸ್ ಥರ ಮಾಡಿಟ್ಟಿದ್ರು. ಸೊ ಅದನ್ನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಎರಡು ಕ್ಯೂಬ್ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ವಾರ್ಮ್ ವಾಟರ್ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಸ್ಕಿನ್ಗೆ, ಹೇರ್ಗೆ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಹೊಟ್ಟೆಗೆ ಕೂಡ ತಂಪಾಗಿರುತ್ತೆ. ಸೊ ಇದನ್ನು ಎರಡು ಕ್ಯೂಬ್ಸ್ ಹಾಕ್ಕೊಂಡು ಕುಡಿಯುವಂಥದ್ದು. ಇದು ಕುಡಿದ್ಬಿಟ್ಟು ನೆಕ್ಸ್ಟು ನಾವು ರೆಡಿ ಆಗಿಬಿಟ್ಟು ಡಿನ್ ಮಧ್ಯಾಹ್ನ ಊಟಕ್ಕೆ ಆಚೆ ಹೋಗಿದ್ವಿ. ಸೊ ಆಚೆ ಹೋಗಿ ಹಂಗೆ ಸ್ವಲ್ಪ ಕೆಲಸ ಇತ್ತು. ಏನು ಆ ಕೆಲಸ ಅಂತಂದರೆ ಸರ್ಪ್ರೈಸ್, ನೀವೇ ನೋಡಿ. ಸೊ ನಮ್ಮ ಮಮ್ಮಿ ಡ್ಯಾಡಿ ಇಬ್ಬರು ಆಚೆ ಹೋಗಿದ್ರು. ಸೊ ನಾನು ನಮ್ಮಣ್ಣ ಇಬ್ಬರು ಆಚೆ ಹೊರಟ್ವಿ. ಸೊ ಊಟ ಆಚೆನೇ ಮುಗಿಸಿ ಸ್ವಲ್ಪ ಕೆಲಸ ಇತ್ತು. ಏನು ಆ ಕೆಲಸ ಅಂತ ಹೇಳಿದರೆ, ಸೊ ನಾಳೆ ನಮ್ಮ ಡ್ಯಾಡಿ ಬರ್ಡೇ. ಸೊ ಅದರಿಂದ ಸ್ವಲ್ಪ ನಮ್ಮ ಡ್ಯಾಡಿಗೆ ಏನಾದ್ರು ಸರ್ಪ್ರೈಸಾಗಿ ಗಿಫ್ಟ್ ಕೊಡೋಣ ಅಂತ ಹೇಳಿ ಹೊರಟ್ವಿ. ಸೊ ನಾವು ಹೊರಟಿದ್ದು ಕ್ರೋಮ್ಗೆ. ಸೊ ಇಲ್ಲಿ ಹೋಗಿ ಎಲ್ಲನೂ ಎಲ್ಲ ಮೊಬೈಲ್ನ ಲ್ಯಾಪ್ಟಾಪ್ ಏನು ಕೊಡೋದು ಅಂತ ಯೋಚನೆ ಮಾಡ್ತಾ, ಸೊ ಫೈನಲಿ ಏನು ಶಾಪಿಂಗ್ ಮಾಡಿದ್ವಿ ನೀವೇ ನೋಡಿ.
ಅದು iPhone
ಹ್ಞೂ
ಮೇಲೆ ಮೇಲೆ
ಇದು ಇಪ್ಪತ್ತೇಳು ಸಾವಿರ ರೂಪಾಯಿ. ಅದು ಬೇರೆ ಒಂದು ಮೋಟ ಹೌದಾ? ಇಪ್ಪತ್ತೇಳು ಸಾವಿರ.
ಫೋನ್ ತೆಗಿ.
ಹುಷಾರು.
ಹ್ಞೂ, ಕೈಗೆ ಇಟ್ಕೊಳ್ಳಿ ಹಿಂಗೆ ರಿವರ್ಸ್.
ವರ್ಷ ಆಯ್ತಾ?
ಪೇಪರ್ ತೆಗಿ.
ನನ್ನ ಎರಡು ಮೂರು
ಹ್ಞೂ
ಹ್ಞೂ, ಕ್ಲೋಸ್ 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 ಮಾಡ್ಬಿಟ್ಟು ಆ ಕಡೆ ವಿಡಿಯೋ ಕ್ಲೋಸ್.
ವರ್ಷಕ್ಕೆ ನಾಲ್ಕೂವರೆ ವರ್ಷ
ಏನಾಗಲ್ಲ.
ಹ್ಞೂ
ಬಂಗಾರಿಂದ ಎಣ್ಣೆ ಮುಟ್ಟಲ್ಲ ಸರ್ ಅದನ್ನ. ಅದು ನೋಡ್ಕೊಂಡ್ರೆ ಎರಡು ಜನ
ಹ್ಞೂ, ಕ್ಲೋಸ್.
ಹ್ಞೂ ಸಾಕು.
ತಿರ್ಗಾ ಊರಲ್ಲಿ ತಿರ್ಗಾ ಮೂವತ್ತೈದು ಸಾವಿರ ರೂಪಾಯಿ. ಒಂದು ವರ್ಷಕ್ಕೆ ಈಗ ವರ್ಷ ಒಂದು ಐದು.
ನಾಳೆ ಟ್ವೆಂಟಿ ತರ್ಡ್ ಫೆಬ್ರವರಿ ನಮ್ಮ ಡ್ಯಾಡಿದು ಫಿಫ್ಟಿಯತ್ ಬರ್ಡೇ. ಸೊ ಅದಕ್ಕೋಸ್ಕರ ನಮ್ಮ ಮಮ್ಮಿ ಐಫೋನ್ ಗಿಫ್ಟ್ ಮಾಡೋಣ ಅಂತ ಹೇಳಿ ಐಫೋನ್ ಶಾಪ್ ಮಾಡ್ಕೊಂಡು ಬಂದ್ವಿ. IPhone sixteen. ಕರಿಯಾ ಫುಲ್ ತೆಗ್ದಿದೆ ಅಷ್ಟೇ. ಅಯ್ಯೋ ಮಾ, ಬ್ಯಾಗ್ ಕೊಡೋದು. ಒಂದು ಕಾರು ನಿಲ್ಲಿಸ್ಬಿಟ್ಟು ತೆಗೆಯೋದ್ರೆ ತುಂಬ ಈಸಿ, ಎರಡು ಕಾರ್ ನಿಲ್ಲಿಸ್ಬೇಕಂದ್ರೆ ಸ್ವಲ್ಪ ಎಕ್ಸ್ಪರ್ಟ್ ಡ್ರೈವರ್ ಬೇಕು. ಸೊ ನಮ್ಮಣ್ಣ ನಿಲ್ಲಿಸ್ತಾ ಇದ್ದಾನೆ ಕಾರು, ಒಂದು ಮುಂದೆ ಇನ್ನೂ ಒಂದು, because ಅದು ಬಂದು ಸೆವೆನ್ ಸೀಟರು ಕಿಯಾದು, ಅದನ್ನು ಜಾಸ್ತಿ ನಾವು ಯೂಸ್ ಮಾಡಲ್ಲ, ಫೈವ್ ಸೀಟರೇ ಜಾಸ್ತಿ ಯೂಸ್ ಮಾಡೋದು. ಸೊ ಹಾಗಾಗಿ ಅದನ್ನ ಹಿಂದೆ ನಿಲ್ಲಿಸ್ಬಿಟ್ಟು ಇನ್ನು ಮುಂದೆ ನಿಲ್ಲಿಸಿ ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ please do like, share, subscribe. And ಎರಡು ಕಾರ್ ನಿಲ್ಲಿಸೋದು ಸ್ವಲ್ಪ ಇಕ್ಕಟ್ಟೆ, ಬಟ್ ಸ್ಟಿಲ್ ಹೆಂಗೋ ಮ್ಯಾನೇಜ್ ಮಾಡಿ ನಿಲ್ಲಿಸ್ಬಿಟ್ಟ. So that's all for this video. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ please do like, share, subscribe and stay tuned for more updates. And next vlog ಬಂದುಬಿಟ್ಟು ಈ ವಿಡಿಯೋನಲ್ಲಿ ಹೇಳ್ದಾಗೆ ನಮ್ಮ ಡ್ಯಾಡಿ ಬರ್ಡೇ ವ್ಲಾಗ್. ಸೊ ಆ ವ್ಲಾಗ್ಗೆ stay tuned. Thank you for watching. Stay tuned. Have a great evening. Thank you.